ಅನ್ನಮಾಚಾರ್ಯರ ಜನ್ಮ ದಿನೋತ್ಸವದ ಪ್ರಯುಕ್ತವಾಗಿ ಆನೇಕಲ್ ತಾಲೂಕಿನ ಚಂದಾಪುರದ ಕೆಎಂಎಸ್ ಕಲ್ಯಾಣ ಮಂಟಪದ ಆವರಣದಲ್ಲಿ ಜನವರಿ 23ರ ಬೆಳಗ್ಗೆ 8 ಗಂಟೆಯಿಂದ 24ನೇ ತಾರೀಕಿನ ಬೆಳಗ್ಗೆ 8 ಗಂಟೆವರೆಗೆ ಶ್ರೀ ಅನ್ನಮಯ್ಯ ಕಲಾಕ್ಷೇತ್ರ ತಿರುಪತಿ ಇವರ ಮಾರ್ಗದರ್ಶನದಲ್ಲಿ ಹಾಗೂ ಶ್ರೀ ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ ಮತ್ತು ವಿಶ್ವಶಾಂತಿ ಸಾಯಿ ಯೋಗ ಕೇಂದ್ರ ಚಂದಾಪುರ ಇವರ ಸಂಯುಕ್ತಾಶ್ರಯದಲ್ಲಿ ಅಖಂಡ ಹರಿನಾಮ ಸಂಕೀರ್ತನೆ ಮತ್ತು ಭಕ್ತಿ ಕಲಾ ಸಮ್ಮೇಳನವನ್ನು ಆಯೋಜಿಸಲಾಗಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಶ್ರೀ ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಶಾಮಣ್ಣ ಸ್ವಾಮಿಗಳು ಸಾರ್ವಜನಿಕವಾಗಿ ಮನವಿ ಮಾಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ರಾಮಯ್ಯ ಸ್ವಾಮೀಜಿಗಳು, ಆದೂರು ಪ್ರಕಾಶ್, ಯೋಗ ಗುರುಗಳಾದ ಶಿವಶಂಕರ್ ರೆಡ್ಡಿ, ಕೋಲಾಟದ ಗುರುಗಳಾದ ವೆಂಕಟಸ್ವಾಮಿ ರೆಡ್ಡಿ, ಶ್ರೀಮತಿ ಮಂಜುಳಮ್ಮ, ಟ್ರಸ್ಟಿಗಳಾದ ಪ್ರದೀಪ್ ರವರು ಭಾಗವಹಿಸಿದ್ರು.
ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ ಬೆಂಗಳೂರು ಅಂದರೆ ಹೆಬ್ಬಗೋಡಿ, ವಿಶ್ವಶಾಂತಿ ಸಾಯಿ ಯೋಗ ಕೇಂದ್ರ ಚಂದಾಪುರ ಇವರ ಸಂಯುಕ್ತಾಶ್ರಯದಲ್ಲಿ ಅನ್ನಮಯ್ಯಾಚಾರ್ಯರ ಜನ್ಮದಿನೋತ್ಸವದ ಪ್ರಯುಕ್ತ ಭಕ್ತಿ ಕಲಾ ಸಮ್ಮೇಳನವನ್ನು ಇಲ್ಲಿ ನಮ್ಮ ಚಂದಾಪುರದ KMS ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದೇವೆ. ಇದ್ರ ಪೂರಕವಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ನಡೆಸಬೇಕು ಅಂತೇಳಿ ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ನ ಸಂಸ್ಥಾಪಕರು, ಗುರುಗಳು, ಯೋಗದಲ್ಲಿ ಒಂದು ಪ್ರಖಂಡವಾದಂಥ ಒಂದು ಪಾಂಡಿತ್ಯವನ್ನು ಅಥವಾ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥ ಶ್ಯಾಮ್ ಗುರೂಜಿರವರು ಇದರ ಒಂದು ಆಯೋಜನೆ ಮಾಡಬೇಕು ಅಂತೇಳಿ ಒಂದು ಆದೇಶವನ್ನು ನಮಗೆ ನೀಡಿದಾಗ ಇದನ್ನು ಏರ್ಪಾಟು ಮಾಡಬೇಕಾಯಿತು. ಇಂಥ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಶ್ಯಾಮ್ ಗುರೂಜಿಯವರು ಬಂದಿದ್ದಾರೆ. ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಆಧ್ಯಾತ್ಮಿಕ ಚಿಂತಕರು, ಸನ್ಯಾಸಿಯ ಒಂದು ಆ ಒಂದು ಆಶ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿ ಅದರಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಪರಮಪೂಜ್ಯ ಗುರುಗಳಾದಂಥ ರಾಮಣ್ಣ ಸ್ವಾಮೀಜಿಗಳು ಬಂದಿದ್ದಾರೆ. ಅವರು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ನಾನು ಕೋರ್ತೇನೆ. ಅದೇ ರೀತಿಯಾಗಿ ಬಹಳ ಅಚ್ಚುಕಟ್ಟಾಗಿ ನಾನು ಕಂಡಂತೆ ಯೋಗದಲ್ಲಿ ಬಹಳ ಲವಲವಿಕೆಯಿಂದ ಎಲ್ಲ ಭಕ್ತರನ್ನು, ಎಲ್ಲ ಶಿಬಿರಾರ್ಥಿಗಳನ್ನು ಸೂರೆಗೊಳ್ತಕ್ಕಂಥ ಮನಸ್ಸಿದೆ ಅಂತಂದರೆ ಅದು ಗುರುಗಳಾದಂಥ ಶಿವಶಂಕರ ರೆಡ್ಡಿರವರಿಗೆ. ಅವರು ಕೂಡ ಈ ಸಂದರ್ಭದಲ್ಲಿ ಆಗಮಿಸಿದ್ದಾರೆ. ಅವರಿಗೆ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಸುದ್ದಿಯನ್ನು ತಲುಪಿಸ್ತಕ್ಕಂಥದ್ದು, ಸಮಾಜದ ಅಂಕುಡೊಂಕುಗಳನ್ನು ತಿದ್ದತಕ್ಕಂಥದ್ದು, ಅಥವಾ ಸಮಾಜದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅಕ್ರಮ, ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆಗಳನ್ನು ಸಮಾಜದಲ್ಲಿ ಬಿತ್ತರಿಸಿ ಸಮಾಜದ ಕಣ್ಣನ್ನು ತೆರೆಸ್ತಕ್ಕಂಥ ಮಾಧ್ಯಮದ ಎಲ್ಲ ಗೆಳೆಯರು ತಾವುಗಳು ಬಂದಿದ್ದೀರಿ. ನಾನು ತಮ್ಮೆಲ್ಲರೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಭಕ್ತಿ ಕಲಾ ಸಮ್ಮೇಳನದ ಉದ್ದೇಶವಾದರೂ ಇಷ್ಟೇ, ಏನು ಈ ತಾಲೂಕಿನಲ್ಲಿ ಅನೇಕ ಕಲಾವಿದರಿದ್ದಾರೆ. ಅಂಥ ಕಲಾವಿದರನ್ನು ಮುಖ್ಯವಾಹಿನಿಗೆ ತರತಕ್ಕಂಥದ್ದು. ಇವತ್ತು ಸಣ್ಣ ಪುಟ್ಟ ಕಲಾವಿದರಿಗೆ ವೇದಿಕೆಗಳು ಸಿಗೋದಿಲ್ಲ, ಅವರೆಲ್ಲರೂ ಕೂಡ ಬೆಳಕಿಗೆ ಬರಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶ. ಆದರೆ ಇನ್ನು ಕೆಲವು ಉದ್ದೇಶಗಳನ್ನ ಗುರುಗಳು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ ಅದನ್ನು. ಈ ನಿಟ್ಟಿನಲ್ಲಿ ಈ ಕಲಾ ಸಮ್ಮೇಳನ ಅಂತ, ಭಕ್ತಿ ಕಲಾ ಸಮ್ಮೇಳನ ಅಂತಕ್ಕಂಥದ್ದು ಇವತ್ತಿನ ಸಮಾಜಕ್ಕೆ ಬಹಳ ಅತ್ಯಗತ್ಯವಾಗಿದೆ. ಯಾಕೆ ಹೇಳ್ತೀನಿ ಅಂತಂದರೆ, ಇವತ್ತಿನ ಜಂಜಾಟ, ಇವತ್ತಿನ ಒಂದು ವ್ಯಾಮೋಹ, ಇವತ್ತಿನ ಒಂದು ಹಣದ ಗಳಿಕೆಯ ಹಿಂದೆ ಹೋಗ್ತಕ್ಕಂಥ ಅನೇಕ ಯುವ ಮನಸ್ಸುಗಳು, ಇವತ್ತಿನ ಜನತೆ ಬಹಳ ಒಂದು ರೀತಿ ಅನಾಥ ಭಾವನೆಯನ್ನು ಇಟ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಜಗತ್ತಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಅದು ಭಕ್ತಿ ಮಾರ್ಗ, ಯೋಗ ಮಾರ್ಗ ಮತ್ತು ಧ್ಯಾನ, ಇಂಥದ್ದೇ ಬಹಳ ಮುಖ್ಯ ಆಗಿದೆ. ಇವುಗಳಿಂದಲೇ ಈ ಜಗತ್ತಿಗೆ ಶಾಂತಿ ಪ್ರಾಪ್ತಿ ಆಗ್ತಕ್ಕಂಥದ್ದು. ಅದು ಬುದ್ಧನಿಂದ ಹಿಡಿದು ಇಲ್ಲಿನವರೆಗೂ ಎಲ್ಲ ಗುರುಗಳ ಒಂದು ಸಂದೇಶ ಆಗಿದೆ, ಎಲ್ಲ ಧರ್ಮಗಳ ಸಂದೇಶ ಆಗಿದೆ. ಆ ನಿಟ್ಟಿನಲ್ಲಿ ಈ ಯೋಗ ಅಂತಕ್ಕಂಥದ್ದು, ಪ್ರಾಣಾಯಾಮ ಅಂತಕ್ಕಂಥದ್ದು, ಧ್ಯಾನ ಅಂತಕ್ಕಂಥದ್ದು ಬಹಳ ಅಮೂಲ್ಯ ಅಂತೇಳಿ ಈ ಸಂದರ್ಭದಲ್ಲಿ ಅಂದ್ಕೊಂಡು ಎಲ್ಲ ಗುರುಗಳು ಇಲ್ಲಿ ಸೇರಿ ಇದರ ಪೂರಕವಾಗಿ ಭಕ್ತಿ ಕಲಾ ಸಮ್ಮೇಳನವನ್ನು KMS ಕಲ್ಯಾಣ ಮಂಟಪದಲ್ಲಿ ಚಂದಾಪುರದಲ್ಲಿ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಎಲ್ಲ ತಾಲೂಕಿನ ಎಲ್ಲ ಪ್ರತಿಭೆಗಳು, ಅದು ಕೋಲಾಟ ಆಗ್ಬೋದು ಅಥವಾ ಭಜನೆ ಆಗ್ಬೋದು ಅಥವಾ ಬೇರೆ ಬೇರೆ ಎಲ್ಲ ರೀತಿಯಾಗಿರ್ತಕ್ಕಂಥ ಕಲಾವಿದರಲ್ಲಿ ಭಾಗವಹಿಸಬೇಕು. ಬೇರೆ ಬೇರೆ ರಾಜ್ಯದ ಮೂಲೆ ಮೂಲೆಗಳಿಂದನೂ ಕೂಡ ಕಲಾವಿದರು ಬರ್ತಾರೆ. ಈ ಕಡೆ ಇದು ನಮ್ಮ ಹೈದ್ರಾಬಾದಿಂದ, ಈ ಕಡೆ ತಮಿಳುನಾಡಿಂದ, ಈ ಕಡೆ ಕರ್ನಾಟಕದ ವಿವಿಧ ಭಾಗಗಳಿಂದ ಕೂಡ ಬರೋರಿದ್ದಾರೆ. ಹಾಗಾಗಿ ಈ ಒಂದು ಆನಂದವನ್ನು ಕಣ್ತುಂಬಿಕೊಳ್ಳಲಿಕ್ಕೆ ಎಲ್ಲ ಭಕ್ತರು ಈ ಒಂದು ಭಕ್ತಿ ಕಲಾ ಸಮ್ಮೇಳನದಲ್ಲಿ ಭಾಗವಹಿಸಬೇಕು. ಇದು ವಿನಮ್ರವಾಗಿರ್ತಕ್ಕಂಥ ಒಂದು ಕಳಕಳಿ ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ ವತಿಯಿಂದ ಇಂಥ ಒಂದು ಚಿಂತನೆಯನ್ನು ಇಟ್ಕೊಂಡಿರ್ತಕ್ಕಂಥ ಶ್ಯಾಮ್ ಗುರೂಜಿರವ್ರಿಗೆ ನಾವೆಲ್ಲರೂ ಕೂಡ ಆಭಾರಿಯಾಗಿರ್ಬೇಕಾಗ್ತದೆ. ಅವರಿಗೆ ನಾವು ಪ್ರೀತಿಪೂರ್ವಕವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಕೋರಿ ಈ ಒಂದು ಮೊದಲನೇದಾಗಿ ನಮ್ಮ ರಾಮಣ್ಣ ಗುರೂಜಿರವರು, ನನಗೆ ಭಾಳ ಇಷ್ಟ ಶಿವಶಂಕರ್ ರೆಡ್ಡಿರವರು ಗುರುಗಳಂತಂದರೆ. ಯಾಕಂತಂದರೆ ನಮ್ಮ ಮನೆಯಲ್ಲಿ ಮಕ್ಕಳು ಕೂಡ ಅವ್ರನ್ನ ಇಷ್ಟಪಡ್ತಾರೆ. ಯಾಕಂದರೆ ಅವರು ಹೇಳ್ತಕ್ಕಂಥ ಕತೆ, ಅವ್ರು ಹೇಳ್ತಕ್ಕಂಥ ಮಾತು, ಅವರು ಹೇಳ್ಕೊಡ್ತಕ್ಕಂಥ ದಾಟಿ, ಅವರು ತಬ್ಬಿಕೊಳ್ತಕ್ಕಂಥ ಒಂದು ಪರಿ, ಇವೆಲ್ಲವೂ ಕೂಡ ಬಹಳ ಇಷ್ಟ. ಹಾಗಾಗಿ ಇಂಥ ಒಂದು ಗುರುಗಳು ಸಮಾಜಕ್ಕೆ ಬಹಳ ಅತ್ಯಗತ್ಯವಾಗಿರ್ತಕ್ಕಂಥದ್ದು. ಇವತ್ತು ನಾವೆಲ್ಲರೂ ಬೇರೆ ಬೇರೆ, ಅವನು ಯಾರು ಹೇಳ್ತಾರಲ್ಲ ಬಸವಣ್ಣವರು, ಇವನ್ ಯಾರವ, ಇವನ್ ಯಾರವ, ಇವನ್ ಯಾರು, ಇನ್ನು ಇವನ್ ಯಾರವ ಎನ್ನದಿರಯ್ಯ, ಇವರೆಲ್ಲರೂ ಕೂಡ ನಮ್ಮವರು ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡಿರ್ತಕ್ಕಂಥ ಶಿವಶಂಕರ್ ರೆಡ್ಡಿರವರಿಗೆ ನಾವು ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಈಗ ಅವರು ಒಂದೆರಡು ಮಾತಾಡಬೇಕು ಅಂತೇಳಿ ನಮ್ಗೆ.
ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಯೋಗ ಬ್ರಹ್ಮೇತಿ ವಿಖ್ಯಾತಂ ವಿಶ್ವಪ್ರೇಮಂ ವಿವೇಕಿನಂ ಋಷಿಕುಲತಿಲಕಂ ಮಹಾಪ್ರಾಜ್ಞಂ ಪ್ರಭಾಕರಂ ಗುರುಂ ಭಜೆ. ಮತ್ವಾ ಶಿಷ್ಯ ಮನೋಭಾವಂ ಯೋಗದಾತಿ ಮಹಾಮತಿಂ ತಂ ಗುರುಂ ಪ್ರಭಾಕರ ಋಷಿಂ ವಂದೇಹಂ ಪುನಃ ಪುನಃ, ವಂದೇಹಂ ಪುನಃ ಪುನಃ, ವಂದೇಹಂ ಪುನಃ ಪುನಃ.
ಪೂಜ್ಯ ಎಲ್ಲ ಆತ್ಮಬಂಧುಗಳಲ್ಲಿ ನಾನು ವಂದಿಸ್ತಾ, ಇಲ್ಲಿ ಆಗಮಿಸತಕ್ಕಂಥ ಬಹು ಮುಖ್ಯವಾಗಿ ನಮ್ಮೆಲ್ಲ ಧ್ಯಾನಿಗಳಲ್ಲಿ, ಜ್ಞಾನಿಗಳಲ್ಲಿ ಅತ್ಯುನ್ನತ ಸ್ಥಿತಿಯನ್ನು ಹೊಂದಿರತಕ್ಕಂಥವ್ರು ನಮ್ಮ ರಾಮಣ್ಣ ಸ್ವಾಮೀಜಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ವಂದಿಸ್ತಾ, ಜೊತೆಗೆ ಯೋಗ ಸಾಧನೆಯಲ್ಲಿ ಅಪಾರವಾಗಿರ್ತಕ್ಕಂಥ ಜ್ಞಾನವನ್ನು ವೃದ್ಧಿಸ್ಕೊಂಡಿರ್ತಕ್ಕಂಥ ಮತ್ತು ಕಾಯಕವೇ ಕೈಲಾಸ ಅಂತಕ್ಕಂಥ ನಿಟ್ಟಿನಲ್ಲಿ ತಮ್ಮ ಕಾಯಕವನ್ನು ಯೋಗಕ್ಕೆ ಮೀಸಲಾಗಿಟ್ಟಿರ್ತಕ್ಕಂಥ ರಾಮಣ್ಣ ಸ್ವಾಮಿಗಳು ಹಾಗೂ ಮತ್ತು ಶಾಮಣ್ಣ ಸ್ವಾಮೀಜಿ ಅವರಿಗೆ ನಾನು ವಂದಿಸ್ತಾ, ಬಹುಮುಖ್ಯವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಆದೂರು ಪ್ರಕಾಶ್ ಸರ್ ಅವರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಅವರಿಗೂ ವಂದಿಸ್ತಾ, ನಾನು ಒಂದೆರಡು ಮಾತನ್ನು ಹಾಡೋದಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಹುಮುಖ್ಯವಾಗಿ ಮನುಷ್ಯನಿಗೆ ಜೀವನದಲ್ಲಿ ಬೇಕಾಗಿರೋದು ಆತ್ಮಜ್ಞಾನ ಅಂತ ಹೇಳ್ತೀವಿ. ಅದಕ್ಕೆ ಮುಖ್ಯವಾಗಿ ಯೋಗ, ಧ್ಯಾನ, ಪ್ರಾಣಾಯಾಮ, ಅದಕ್ಕಿಂತ ಹೆಚ್ಚಾಗಿ ಭಕ್ತಿ ಅಂತ ಹೇಳ್ತೀವಿ. ಯೋಗದಲ್ಲಿ 4 ಪಥಗಳನ್ನು ಕೊಟ್ಟಿದ್ದಾರೆ. ಒಂದು ಜ್ಞಾನಯೋಗ, ಎರಡನೇದು ಭಕ್ತಿಯೋಗ, ಮೂರನೇದು ಕರ್ಮಯೋಗ ಮತ್ತು ನಾಲ್ಕನೇದು ರಾಜಯೋಗ ಅಂತ ಹೇಳಿ. ಜ್ಞಾನಯೋಗಕ್ಕೆ ತುಂಬ ನಮಗೆ ಅದು ಸಾಧನೆಯನ್ನು ಮಾಡಬೇಕು. ವೇದಗಳನ್ನು, ಉಪನಿಷತ್ತುಗಳನ್ನು, ಎಲ್ಲ ರೀತಿಯ ಜ್ಞಾನವನ್ನು ನಾವು ಗಳಿಸ್ಕೊಬೇಕಾಗುತ್ತೆ. ಅದು ಹೋಗೋದು ತುಂಬ ಕಠಿಣವಾದ್ರಿಂದ ನಮಗೆ ತುಂಬ ಸುಲಭವಾಗಿರ್ತಕ್ಕಂಥದ್ದು ಭಕ್ತಿ ಮಾರ್ಗ. ಭಕ್ತಿ ಮಾರ್ಗವನ್ನು ಎಲ್ಲರೂ ಅನುಸರಿಸ್ಬೋದು. ಭಜನೆ, ಪ್ರಾರ್ಥನೆ, ಸತ್ಸಂಗ, ಜಪ, ತಪ ಇವುಗಳನ್ನು ಮಾಡ್ತಾ ಒಬ್ಬ ವ್ಯಕ್ತಿ ತನ್ನ ಮುಕ್ತಿಯನ್ನು ಪಡ್ಕೊಳ್ಳೋದಕ್ಕೆ, ಭಕ್ತಿಯಿಂದ ಮುಕ್ತಿಯನ್ನು ಪಡ್ಕೊಳ್ಳೋದಕ್ಕೆ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಮಾರ್ಗ ಅಂತ ನಾವು ಭಾವಿಸಿದ್ದೀವಿ. ಅದಕ್ಕೆ ಇಲ್ಲಿ ನಾವು ಹಿಂದೆ ನೋಡಿರ್ಬೋದು, 12ನೇ ಶತಮಾನದಲ್ಲಿ ಬಸವಣ್ಣವರು ಮತ್ತು ಎಲ್ಲ ಒಂದು ಶರಣರು, ಸಂತರು, ಅದಾಗಿ 15 ಮತ್ತು 16ನೇ ಶತಮಾನದಲ್ಲಿ ದಾಸ ಶ್ರೇಷ್ಠರು, ಪುರಂದರದಾಸರು, ಕನಕದಾಸರು, ಸಂತ ಮೀರಾಬಾಯಿ, ಅಕ್ಕ ಮಹಾದೇವಿ, ಹೀಗೆ ಎಲ್ಲ ಒಂದು ಸಂತರು ಭಕ್ತಿಯಿಂದ ಮುಕ್ತಿಯನ್ನು ಕಂಡುಕೊಂಡಿದ್ದಾರೆ. ಆ ಒಂದು ಭಕ್ತಿಯ ಒಂದು ವ್ಯಕ್ತಿಗೆ ಮುಕ್ತಿಯನ್ನು ಕಂಡುಕೊಳ್ಳೋಕ್ಕೆ ಒಂದು ಸುಲಭವಾಗಿರ್ತಕ್ಕಂಥ ಸಾಧನ, ಒಂದು ಮಾರ್ಗ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅದರಲ್ಲಿ ಬಹುಮುಖ್ಯವಾಗಿ ಆಧ್ಯಾತ್ಮಿಕ ಅಂತಂದರೆ ತಾನು ಯಾರೂ ಅಲ್ಲ ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನು ಅವನು ನೋಡೋದಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ದಾರಿ. ಅದರಲ್ಲಿ ಎಲ್ಲವೂ ಕೂಡ ಒಳಗೊಂಡಿರ್ತದೆ. ಬಹುಮುಖ್ಯವಾಗಿ ಭಕ್ತಿಯಲ್ಲಿ ಭಜನೆ ಅನ್ನೋದು ಒಂದು ಬಹುಮುಖ್ಯವಾದಂಥ ಸಾಧನೆ. ಭಜನೆ ಅಂದರೆ ಭಗವಂತನನ್ನು ಜನ್ಮ ಇರೋವರೆಗೂ ನೆನೆಯುವುದು ಅಂತ ಒಂದು ಮಾತನ್ನು ಹೇಳ್ತಾರೆ. ಭಕ್ತಿ ಒಂದೇ ವ್ಯಕ್ತಿಗೆ ಮುಕ್ತಿ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಹಾಗಾಗಿ ನಮ್ಮ ಅಲ್ಲಿ ಇತ್ತೀಚೆಗಷ್ಟೇ ಹಲವಾರು ಧ್ಯಾನಿಗಳು, ಕಲಾವಿದರು, ಭಕ್ತರು ಎಲ್ಲ ಸೇರಿಕೊಂಡು ಹಲವಾರು ಭಜನೆಗಳನ್ನು ಹಾಡ್ತಕ್ಕಂಥ ತಂಡಗಳನ್ನು ಮಾಡಿಕೊಂಡಿದ್ದಾರೆ. ಜೊತೆಯಲ್ಲಿ ವ್ಯಕ್ತಿ ಅಂತರ್ಗತವಾಗಿ ಬೆಳೆಯೋದಕ್ಕೆ ಒಂದು ಬೇರೆ ಬೇರೆ ಒಂದು ಕಲೆಗಳನ್ನು ಕೂಡ ನಾನು ಬೆಳೆಸ್ಕೊಂಡು ಬರ್ತಾಯಿದ್ದಾರೆ. ಅದರಲ್ಲಿ ಇತ್ತೀಚೆಗಷ್ಟೇ ನಮ್ಮೆಲ್ಲ ಧ್ಯಾನಿಗಳು ಕೋಲಾಟವನ್ನು ಹಾಡ್ತಕ್ಕಂಥದ್ದು, ಜಾನಪದ ನೃತ್ಯವನ್ನು ಮಾಡ್ತಕ್ಕಂಥದ್ದು, ಬೇರೆ ಬೇರೆ ಒಂದು ಇದರ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಇದೆಲ್ಲವಕ್ಕಿಂತ ಹೆಚ್ಚಾಗಿ ಇವ್ರನ್ನೆಲ್ಲ ಒಂದು ಕಡೆ ಒಗ್ಗೂಡಿಸಿ ಒಂದು ಒಂದು ವೇದಿಕೆಯನ್ನು ಅವ್ರಿಗೋಸ್ಕರ ನಿರ್ಮಾಣ ಮಾಡಿ ಅಖಂಡವಾಗಿ 24 ಗಂಟೆಗಳ ಕಾಲ ಅವ್ರಿಗೋಸ್ಕರ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಡುವ ಒಂದು ನಿಟ್ಟಿನಲ್ಲಿ ಒಂದು ಮಹತ್ತರವಾಗಿರ್ತಕ್ಕಂಥ ಕೈಂಕರ್ಯವನ್ನು ಇವತ್ತು ನಮ್ಮ ಶ್ಯಾಮ್ಜಿಯವರು ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಈ ಥರ ಚಿಂತನೆ ಬರ್ತಕ್ಕಂಥದ್ದು ತುಂಬ ಜನಕ್ಕೆ ವಿರಳ. ನಾವು ನೋಡಿದ್ದೀವಿ, ಎಷ್ಟೋ ಜನ ಕಲಾ ತಂಡಗಳನ್ನು ಪ್ರೋತ್ಸಾಹ ಇಲ್ಲದೇ ಎಲ್ಲೋ ಒಂದು ಕಡೆ ಅವರು ಮೂಲೆ ಗುಂಪಾಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಆದರೆ ಅವರಿಗೆ ಒಂದು ವೇದಿಕೆ ನಾವು ನಿರ್ಮಾಣ ಮಾಡಿಕೊಟ್ಟಾಗ ಎಲ್ಲರೂ ಕೂಡ ಬೆಳಕಿಗೆ ಬರ್ತಕ್ಕಂಥ ಒಂದು ಕೆಲಸ ಸುಗಮವಾಗಿ ಆಗುತ್ತೆ. ಆ ಒಂದು ಕಾರ್ಯವನ್ನು ಇವತ್ತು ಇದು ಈ ನಮ್ಮ ತಾಲೂಕಿನಲ್ಲಿ ಬಹುಮುಖ್ಯವಾಗಿ ನಮ್ಮ ಈ ಆನೇಕಲ್ ತಾಲೂಕಿನಲ್ಲಿ ಇಲ್ಲಿ ನಡೆಸ್ತಕ್ಕಂಥದ್ದು ಅಂತ ಬೆಂಗಳೂರಿನ ಒಂದು ಹೃದಯ ಭಾಗ ಅಂತ ಹೇಳ್ತೀವಿ ನಮ್ಮ ಆನೇಕಲ್ ತಾಲೂಕು. ಈ ಒಂದು ಹೃದಯ ಭಾಗದಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ನಡೆಸ್ತಕ್ಕಂಥದ್ದು ನಮಗೆಲ್ಲರೂ ಕೂಡ ತುಂಬ ಒಂದು ಅತಿಶಯೋಕ್ತಿ ಅಂತ ಹೇಳ್ಬೋದು. ಇಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡೋದಕ್ಕೆ ಬಹುಮುಖ್ಯವಾಗಿ ನಮಗೆಲ್ಲರೂ ಪ್ರೋತ್ಸಾಹ, ಅದರಲ್ಲಿ ಎಲ್ಲ ನಮ್ಮ ಸಿದ್ಧ ಸಮಾಜದ ಧ್ಯಾನಿಗಳು ಮತ್ತು ಎಲ್ಲ ಕಲಾವಿದರು, ಎಲ್ಲ ನಮ್ಮ ಆತ್ಮ ಬಂಧುಗಳು ಎಲ್ಲ ಸೇರಿಕೊಂಡು ಇದಕ್ಕೆ ಹೆಚ್ಚಿನ ಒಂದು ಉತ್ತೇಜನವನ್ನು ಕೊಡಬೇಕು, ಎಲ್ಲರೂ ಕೂಡ ಪ್ರೋತ್ಸಾಹವನ್ನು ಕೊಡಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ನೆರಿಬೇಕು, ಸೇರಬೇಕು. ಈ ಒಂದು ಜ್ಞಾನವನ್ನು ಈ ಪ್ರಸಾರ ಮಾಡೋದಕ್ಕೆ, ಬೆಳಕಿಗೆ ಬರೋದಕ್ಕೆ ಎಲ್ಲರೂ ಕೂಡ ತಾವು ಸಹಕಾರ ಕೊಡಬೇಕು ಅಂತ ಒಂದು ನನ್ನ ಒಂದು ಮನವಿಯಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಸೇರೋಣ, ಮತ್ತಷ್ಟು ಬೆಳೆಸೋಣ. ಮತ್ತು ನಮ್ಮದೇ ಆಗಿರ್ತಕ್ಕಂಥ ಏನು ರೂಪುರೇಷೆಗಳಿದೆ ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಇನ್ನಷ್ಟು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯೋಣ. ಇದು ಮೊದಲನೇದು ಶಿಶು ಅಂತ ಹೇಳ್ತೀವಿ. ಶಿಶು ರೂಪದಲ್ಲಿ ಇವತ್ತು ಬರ್ತಾ ಇರೋದು ಈ ಕಾರ್ಯಕ್ರಮ. ಇದು ಮತ್ತಷ್ಟು ಬೆಳೀಲಿ, ಅದು ಮಗದಷ್ಟು ಬೆಳೀಲಿ, ಇನ್ನೂ ಹೆಚ್ಚಿನ ಒಂದು ಉನ್ನತ ಸ್ಥಿತಿಗೆ ಕೊಂಡೊಯ್ಯಲಿ ಅಂತ ನನ್ನ ಎರಡು ಮಾತನ್ನು ನಾನು ಹೇಳಿ ಮುಗಿಸ್ತಾ ಇದ್ದೇನೆ. ಜೈ ಗುರುದೇವ್.
ಶ್ರೀ ಅನ್ನಮಯ ಕಲಾಕ್ಷೇತ್ರ ತಿರುಪತಿ ಇವರ ಮಾರ್ಗದರ್ಶನದಲ್ಲಿ ಶ್ರೀ ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ ಬೆಂಗಳೂರು, ವಿಶ್ವಶಾಂತಿ ಸಾಯಿ ಯೋಗ ಕೇಂದ್ರ ಚಂದಾಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಅನ್ನಮಾಚಾರ್ಯ ಜನ್ಮದಿನೋತ್ಸವ ಪ್ರಯುಕ್ತ ಅಖಂಡ ಹರಿನಾಮ ಸಂಕೀರ್ತನೆ ಮತ್ತು ಭಕ್ತಿ ಕಲಾ ಸಮ್ಮೇಳನ ಹಾಗೂ ವಿವಿಧ ಕಲಾ ತಂಡಗಳಿಂದ ವಿವಿಧ ಕಾರ್ಯಕ್ರಮಗಳು ನಮ್ಮ ಗುರುಗಳು ಶ್ಯಾಮ್ ಗುರುಜಿಗಳು ಹಮ್ಮಿಕೊಂಡಿದ್ದಾರೆ. ಮತ್ತು ಅವರಿಗೆ ನನ್ನ ಮೊದಲ ಗುರು ಶಿವಶಂಕರ ಗುರುಗಳು ನಮಗೆ ಸಿದ್ಧ ಸಮಾಧಿಯೋಗದಲ್ಲಿ ಅವರು ಬೆಳೆಸಿದ್ದ ಮಾರ್ಗದಲ್ಲಿ ನಾವು ಇಷ್ಟು ಬೆಳೆಯೋಕ್ಕೆ ಕಾರಣ ಇದೆಲ್ಲ ಚೆನ್ನಾಗಾಗಲಿ ಅಂತ ನಾವು ಅವ್ರ ಜೊತೆ ಗೂಡ್ತಾ ಇದ್ದೀವಿ. ಸುಮಾರು ತಂಡ, ಕೋಲಾಟ ತಂಡಗಳು ಬರ್ತಾಯಿದೆ. ಸುಮಾರು 30 ಜನ ಕೋಲಾಟದ ಗುರುಗಳಿದ್ದಾರೆ. ಸುಮಾರು ಭಕ್ತಿ ಭಜನೆ ತಂಡಗಳು ಬರ್ತಾ ಇದ್ದಾರೆ. ಒಳ್ಳೊಳ್ಳೆ ಗಾಯಕರು ಬರ್ತಾಯಿದ್ದಾರೆ. ಗುರುಗಳು ಬೇರೆ ಕಡೆಯಿಂದ ಒಳ್ಳೊಳ್ಳೆ ತಂಡಗಳನ್ನು ಕರೆಸ್ತಾ ಇದ್ದಾರೆ. 24 ಗಂಟೆ ಸಹ ಈ ಕಾರ್ಯಕ್ರಮ ಇರ್ತದೆ. ತುಂಬ ಜನಸಂದಣಿ ಇರ್ತದೆ. ಎಲ್ಲರ ಸಹಕಾರದಿಂದ, ನಿಮ್ಮ ಸಹಕಾರದಿಂದ ಈ ಕಾರ್ಯಕ್ರಮ ಸುಗಮವಾಗಿ ಸಾಗಲಿ ಅಂತ ಭಗವಂತನಲ್ಲಿ ಬೇಡಿಕೊಳ್ತಾ ನನ್ನ ಮಾತು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಸರ್ವೋದಯ ಯೋಗ ಫೌಂಡೇಶನ್ನಿಂದ ಈ ಕಾರ್ಯಕ್ರಮವನ್ನು ಪ್ರಾರಂಭಕ್ಕೆ ಎಲ್ಲ ಸಿದ್ಧವಾಗಿದೆ. ಮೀಡಿಯಾ ಮಿತ್ರರಿಂದ ತಮ್ಮ ಸಹಕಾರ ಕೊಟ್ಬಿಟ್ಟು ಈ ಪ್ರಚಾರ ಮಾಡಿಬಿಟ್ಟು ಈ ಸಂಕಲ್ಪ ನೆರವೇ ಥರ ಆಗಬೇಕು ಅಂತ ನಿಮ್ಮ ಕಡೆಯಿಂದ ಸಹಕಾರ ಕೊಡಬೇಕು ಅಂತ ವಿನಂತಿ.
ಇವತ್ತು ಶುಭೋದಯ ಎಲ್ರಿಗೂ. ನಾವು ನಮ್ಮ ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ ವತಿಯಿಂದ ಮತ್ತು ಆನೇಕಲ್ ವಿಭಾಗದ ಮಾತೃಶ್ರೀ ಮಾತಾಜಿ ಶಾಂತಮ್ಮ ಕುಮಾರಿ ಗುರುಗಳಾದ ಶಾಂತಮ್ಮ ಗುರುಜಿ ಅವರ ಆಶೀರ್ವಾದದಿಂದ ನಮ್ಮ ಸಹೋದ್ಯೋಗಿಗಳು, ಯೋಗ ಗುರುಗಳು, ಅವರು ವೃತ್ತಿಯಲ್ಲಿ ಶಿಕ್ಷಕರು ಶ್ರೀ ಶಿವಶಂಕರ್ ರೆಡ್ಡಿ ಗುರೂಜಿ ಅವರ ಪ್ರೋತ್ಸಾಹದಿಂದ ಮುಖ್ಯವಾಗಿ ನಮ್ಮ ಈ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಗಳು ಯಶಸ್ಸಾಗೋಕ್ಕೆ ಸುಮಾರು ವರ್ಷಕ್ಕೆ ಒಂದು 7-8 ಕಾರ್ಯಕ್ರಮ ಇಲ್ಲಿ ಮಾಡೇ ಮಾಡ್ತೀವಿ. ನಮ್ಮ ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ನಿಂದ ವರ್ಷಕ್ಕೆ 7-8 ಕಾರ್ಯಕ್ರಮ ತಪ್ಪದೇ ಮಾಡ್ತಾಯಿದ್ವಿ. ಅದಕ್ಕೆಲ್ಲ ಆಶೀರ್ವಾದ ಪ್ರೋತ್ಸಾಹ ಯಾರಪ್ಪ ಅಂದರೆ ನಮ್ಮ ಆಧ್ಯಾತ್ಮ ಚಿಂತಕರು ರಾಮಣ್ಣ ಸ್ವಾಮೀಜಿಗಳವರು. ಅವರು ಮಾರ್ಗದರ್ಶನದಿಂದ, ಅವರ ಆಶೀರ್ವಾದದಿಂದ, ಅವ್ರ ಪ್ರೋತ್ಸಾಹದಿಂದ ನಿರಂತರವಾಗಿ ಸುಸೂತ್ರವಾಗಿ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ನಮಗೆ ಒಂದು ಹೊಸ ಯೋಜನೆ ಬಂತು. ಏನಪ್ಪ ಅಂದರೆ ನಮ್ಮ ತಾಲೂಕಿನಲ್ಲೇ, ನಮ್ಮ ಆನೇಕಲ್ ತಾಲೂಕಿನಲ್ಲಿ ಸುಮಾರು 100ಕ್ಕಿಂತ ಹೆಚ್ಚು ಭಜನೆ ತಂಡಗಳಿದ್ದಾವೆ, 100ಕ್ಕಿಂತ ಹೆಚ್ಚು ಕೋಲಾಟ ತಂಡಗಳಿದ್ದಾವೆ. ಎಲ್ಲ ಸಾಮಾನ್ಯ ಕೆಳವರ್ಗದ ಜನರೇ ಇದ್ದಾರೆ. ಇದು ಚೆನ್ನಾಗಿ ಅರ್ಥ ಮಾಡ್ಕೊ, ಸಾಮಾನ್ಯ ಕೆಳವರ್ಗದ ಜನರೇ ಇದ್ದಾರೆ. ಯಾರಿಗೂ ಅವಕಾಶ ಸಿಗ್ತಾ ಇಲ್ಲ, ಯಾರಿಗೂ ವೇದಿಕೆ ಸಿಗ್ತಾ ಇಲ್ಲ. ನಮ್ಮ ಉದ್ದೇಶ, ನಮ್ಮ ತಿರುಮಲ ತಿರುಪತಿ ಕಲಾಕ್ಷೇತ್ರದ ಪೀಠಾಧಿಪತಿಗಳಾದ ಶ್ರೀ ಶ್ರೀ ವಿಜಯಶಂಕರ್ ಸ್ವಾಮೀಜಿಯವರು ಬರ್ತಾರೆ. ನಮ್ಮಲ್ಲಿ ಲೋಕ ಕಲ್ಯಾಣಕ್ಕಾಗಿ 24 ಗಂಟೆ ಉಪವಾಸ ಇರ್ತಾರೆ. ಅವ್ರ ಜೊತೆಯಲ್ಲಿ ಸ್ವಾಮಿಗಳು ಕೂಡ ಇರ್ತಾರೆ, ಜೊತೆಯಲ್ಲಿ ರಾಮಣ್ಣ ಸ್ವಾಮಿಗಳು ಅಲ್ಲಿ ಇರ್ತಾರೆ. ಏನಪ್ಪ ಅಂದರೆ TTDಯಲ್ಲಿ ಮಹಾನ್ ದೊಡ್ಡ ಸಮುದ್ರ ಅದು ತಿರುಮಲ ತಿರುಪತಿ ಆಸ್ಥಾನ ಮಂಟಪ, TTD ಸಮುದ್ರ. ಎಲ್ಲ ಕಡೆಯಿಂದ ಕಲಾವಿದರು ಹೋಗಬೇಕು ಅಂತ ಆಸೆ ಇದೆ ಎಲ್ರಿಗೂ. ಪಾಪ ನೀರು ಅಂದರೆ ಸಾಮಾನ್ಯ ಕುಟುಂಬದವರು ಹೋಗೋಕ್ಕೆ ಆಗಲ್ಲ, ತಿರುಪತಿ ಯೋಚನೆ ಮಾಡೋಕ್ಕಾಗಲ್ಲ. ದುಡ್ಡಿರೋರು, ಆರ್ಥಿಕವಾಗಿ ಮುಂದುವರೆದಿರೋರು ಹೋಗಿ ಬರೋಕ್ಕೆ ಏನೋ ವೇದಿಕೆ ರೂಪಿಸ್ಕೊಂಡು ಅಲ್ಲಿ ಆಡ್ಬಿಟ್ಟು ಬರ್ತಾರೆ. ಸಾಮಾನ್ಯ ಕಲಾವಿದರಿಗೆ ಅದು ಅವಕಾಶ ಸಿಗಲ್ಲ. ಅದಕ್ಕೆ ನಾವು ತಿರುಪತಿಯಲ್ಲಿ ಮಾತಾಡಿದಾಗ ಅವರು TTD ಸಂಸ್ಥಾಪಕರಲ್ಲಿ ಒಬ್ಬ ಟ್ರಸ್ಟಿ ಕೂಡ ಬರ್ತಾ ಇದ್ದಾರೆ ನಮ್ಮ ಇದಕ್ಕೆ, ಈ ಕಾರ್ಯಕ್ರಮಕ್ಕೆ ತಿರುಪತಿಯಿಂದ, ದೊಡ್ಡ ತಿರುಪತಿಯಿಂದ ಬರ್ತಾ ಇದ್ದಾರೆ. ನಾವು ಈ ಮೂಲಕ ಅವ್ರಿಗೆ ತಿಳಿಸ್ತಾ ಇದೀವಿ ಏನಂತಾರೆ, ಕರ್ನಾಟಕದಲ್ಲಿ ನಮ್ಮ ಕಲಾವಿದರು ಕರ್ನಾಟಕ ರಾಜ್ಯದಂತ ಎಲ್ಲ ಕಲಾವಿದರಿಗೂ ತಿರುಮಲ ತಿರುಪತಿ ಬೆಟ್ಟದಲ್ಲಿ ಅವಕಾಶ ಕೊಡಿ, ಹೋಗಿ ಬರೋರಿಗೆ ಖರ್ಚು ಕೊಡಿ, ಸಾರಿಗೆ ವ್ಯವಸ್ಥೆ ಮಾಡಿಕೊಡಿ, ಉಳ್ಕೊಳ್ಳೋಕ್ಕೆ ಅಲ್ಲಿ ಕೊಠಡಿ ವ್ಯವಸ್ಥೆ ಮಾಡಿಕೊಡಿ, ದರ್ಶನಕ್ಕೆ ವ್ಯವಸ್ಥೆ ಮಾಡಿಕೊಡಿ, ಇಷ್ಟೇ ಕೇಳ್ಕೊಳ್ತಾ ಇದ್ದೀವಿ ನಾವು. ಈಗ ತಿರುಮಲ ತಿರುಪತಿ ಒಂದೇ ಅಲ್ಲ, ನಾನು ಮಾನ್ಯ ನಮ್ಮ ಕರ್ನಾಟಕ ಸಂಸ್ಕೃತಿ ಇಲಾಖೆ ಮಂತ್ರಿಗಳಾದ
ರೈಲೆ
ಶಿವರಾಜ್ ತಂಗಡಗಿ ಅವ್ರಿಗೂ ಕೂಡ ಮನವಿ ಮಾಡ್ಕೊಳ್ಳೋದು, ಮತ್ತು ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಸ್ವಾಮಿಗಳಿಗೂ ಅವ್ರು ನಾವು ಮನವಿ ಏನು ಮಾಡ್ಕೊಳ್ತೀವಿ ಅಂದರೆ, ನಮ್ಮ ರಾಜ್ಯ ಸರ್ಕಾರದಲ್ಲಿ ಭಿನ್ನಯಿಸ್ಕೊಳ್ಳೋದೇನೆಂದರೆ, ಕರ್ನಾಟಕ ರಾಜ್ಯದ ಪ್ರಮುಖ ಎಲ್ಲ ದೇವಾಲಯಗಳಲ್ಲೂ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ಎಲ್ಲ ಕಲಾವಿದರಿಗೂ ಅವಕಾಶ ಕಲ್ಪಿಸ್ಕೊಡಿ, ಮತ್ತು ಅವ್ರಿಗೆ ಅನುಕೂಲ ಆಗ್ತದೆ. ಆಯಾ ಗ್ರಾಮ ಆಯಾ ತಾಲೂಕುಗಳು ಸುಮಾರು ಕಲಾವಿದರು ಇನ್ನೂ ನನ್ನ ರಿಜಿಸ್ಟರ್ ಆಗ್ತಾನೇ ಇದ್ದಾರೆ. ನನಗೆ ನಾನು ಅಂದ್ಕೊಂಡೆ 20-30 ಬರ್ಬೋದಂತ, ಈಗಾಗಲೇ 100 ತಂಡಗಳು ನನಗೆ ನೋಂದಣಿ ಆಗಿದೆ ನಮ್ಮ ತಾಲೂಕಲ್ಲೇ. ಇಷ್ಟು ನನಗೆ ತುಂಬ ಹೆಮ್ಮೆ ಅನಿಸ್ತದೆ. ಎಷ್ಟು ಕಲಾವಿದರು ಹುಡುಕ್ತಾ ಹೋದರೆ ಇನ್ನೂ ಜಾಸ್ತಿ ಇರ್ತಾರೆ ನಮ್ಮ ತಾಲೂಕಲ್ಲಿ, ಅಷ್ಟಿದೆ. ಇನ್ನು ರಾಜ್ಯಾದ್ಯಂತ ಹೋದರೆ ಒಂದೊಂದು ತಂಡಕ್ಕೂ 20-20 ಜನ ಅಂದರೆ 100 ತಂಡ ಅಂದರೆ 2000 ಜನ ನಮ್ಮ ಕಲಾವಿದರು ಬರ್ತಾರೆ KMS ಕಲ್ಯಾಣ ಮಂಟಪಕ್ಕೆ ಈಗ ನಮ್ಮ ತಾಲೂಕಲ್ಲೇ. ಒಂದು ಹೊರಗಡೆ ಹೋದರೆ ಎಷ್ಟು ಜನ ಇರ್ಬೋದು, ಎಲ್ಲ ಸಾಮಾನ್ಯ ಕಲಾವಿದರೆ, ಒಳ್ಳೆ ಒಳ್ಳೆ ಗಾಯಕರಿದ್ದಾರೆ, ಒಳ್ಳೆ ಒಳ್ಳೆ ಭಜನಾ ಇದ್ದಾರೆ, ಒಳ್ಳೆ ಒಳ್ಳೆ ಕೋಲಾಟ ಇದೆ. ನಮ್ಮ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಶ್ರೀನಿವಾಸು ಅಲ್ವಾ ಅವ್ರ ಹೆಸರು, ಅವರು ಎಕ್ಸ್ ಆರ್ಮಿ, ಒಳ್ಳೆ ಕಲಾವಿದರು, ಕೋಲಾಟ ಕಲಿಸಾರೆ, ಗೆಜ್ಜೆ ಕಟ್ಕೊಂಡು ಕುಣಿತಾರೆ ಅವರು. ಸ್ವಇಚ್ಛೆಯಿಂದ, ನಾವು ಯಾರಿಗೂ ನಾವು ಹಣ ಆಮಿಷ ತೋರಿಸಿ ಕೊಡ್ತಾ ಇಲ್ಲ, ಇದು ಅವರೇ ಸ್ವಇಚ್ಛೆಯಿಂದ ನಾವು ಬರ್ತೀವಿ ಗುರುಗಳೇ, ನಾವು ಬರ್ತೀವಿ ಅಂತ ಎಲ್ಲ ಸ್ವಇಚ್ಛೆಯಿಂದ ಬರೋ ನಿಟ್ಟಿನಲ್ಲಿ ಸುಮಾರು 2000ದಿಂದ 3000 ಜನ KMS choultry ಕಲ್ಯಾಣ ಮಂಟಪದಲ್ಲಿ ಬರ್ತಾರೆ. ಎಲ್ರಿಗೂ ಅವಕಾಶ ರೂಪಿಸ್ಕೊಡ್ಬೇಕು. ನಾನು ಹೇಳೋದು, ಆಯಾ ದೇವಸ್ಥಾನಗಳು ಎಲ್ಲೆಲ್ಲಿದೆ, ಆಯಾ ತಾಲೂಕು, ಆಯಾ ಜಿಲ್ಲೆಯಲ್ಲಿ ಆಯಾ ಕಲಾವಿದರಿಗೆ ಅಲ್ಲಿ ಹೋಗೋಕೆ ಭಕ್ತಿ ಮಾರ್ಗದಲ್ಲಿ ಗುರುಗಳು ಹೇಳಿದ್ರು, ನಾವು ಮುಕ್ತಿ ಪಡೆಯೋದು ಬೇಗ ಭಗವಂತ ಒಲಿಯೋದು, ಭಗವಂತ ಸಾಕ್ಷಾತ್ಕಾರ ಆಗೋದು ಭಕ್ತಿಗೆ ಮಾತ್ರ. ಯಾರು ಈ ಸಂಗೀತಕ್ಕೆ ಮನಸೋಲದ ವ್ಯಕ್ತಿಗಳೇ ಇಲ್ಲ. ಸಂಗೀತಕ್ಕೆ ಮನಸೋಲದ ವ್ಯಕ್ತಿಗೆ ಯಾವುದೋ ಒಂದು ರೀತಿ ಯಾವುದೋ ಒಂದು ವಿಧದ ಸಂಗೀತ ಅವ್ರನ್ನ ಮನಸ್ಸನ್ನು ಉಲ್ಲಾಸಗೊಳಿಸ್ತದೆ. ಆ ನಿಟ್ಟಿನಲ್ಲಿ ನಾವು ಇದೇ 23ನೇ ತಾರೀಕು ಗುರುವಾರ ಬೆಳಗ್ಗೆ 8ರಿಂದ 24 ಶುಕ್ರವಾರ ಬೆಳಗ್ಗೆ 8 ಗಂಟೆವರೆಗೂ ಸತತವಾಗಿ ನಿರಂತರವಾಗಿ ಅನ್ನಮಾಚಾರ್ಯರ ಜನ್ಮದಿನೋತ್ಸವ ಪ್ರಯುಕ್ತ ವಿಜಯಶಂಕರ ಸ್ವಾಮೀಜಿಗಳ ಉಪವಾಸದ ದಿವ್ಯ ಸಾನ್ನಿಧ್ಯದಲ್ಲಿ ಚಂದಾಪುರ KMS ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಮಾಡ್ಕೊಂಡಿದ್ದೀವಿ. ಎಲ್ಲರೂ ಬರಲಿ, ಎಲ್ರಿಗೂ ಅವಕಾಶ ಕೊಡಲಿ. ಆಮೇಲೆ ಸರ್ಕಾರದ ದೇವಸ್ಥಾನಗಳಲ್ಲಿ ಹೋಗಿ ಬರೋ ವೆಚ್ಚ ಕೊಡಲಿ, ಸಾರಿಗೆ ವ್ಯವಸ್ಥೆ. ಬಡ ಕಲಾವಿದರಿದ್ದಾರೆ, ಅದು ಕೆಳವರ್ಗದ ಕಲಾವಿದರಿದ್ದಾರೆ. ಕಲಾವಿದರು ಯಾರಾದ್ರೇನು, ಈಗ ನಾನು ಏನು ಹೇಳಿ ಬರ್ತೀನಿ, ಜಾಕೀರ್ ಹುಸೇನ್ ಒಳ್ಳೆ ತಬಲಾ ವಾದಕರು, ಹೌದಲ್ಲ? ಶಹನಾಯಿ ಬಾರಿಸ್ತಾ ಇದ್ರು, ಒಳ್ಳೆ ಕಲಾವಿದರು. ಭಕ್ತಿ ಮಾರ್ಗ ಕರ್ಕೊಂಡೋಗಿ ಯಾವ ಕಲಾವಿದರಾದ್ರೆ, ಯಾವ ವರ್ಣದವರಾದ್ರೇನು, ಯಾವ ಪಂಥದವರಾದ್ರೇನು,
ಬಿಸ್ಮಿಲ್ಲಾ ಖಾನ್, ಬಿಸ್ಮಿಲ್ಲಾ ಖಾನ್.
ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಒಳ್ಳೆ ಶಹನಾಯಿ ವಾದಕರು, ಕೇಳ್ತಾ ಇದ್ರೆ ಹಂಗೇ ಕೇಳ್ಬೇಕನ್ಸುತ್ತೆ. ಯಾವ ವರ್ಣದವರಾದ್ರೇನು, ಯಾವ ಪಂಥದವರಾದ್ರೇನು, ಕಲಾವಿದರು ಕಲಾವಿದರೆ. ಈ ನಿಟ್ಟಿನಲ್ಲಿ ಎಲ್ರಿಗೂ ಅವಕಾಶ ಕೊಟ್ಟಂತಾಗ್ತದೆ. ನಮ್ಗೆ ಯಾವುದೇ ಕುಲ ಭೇದ ಜಾತಿ ಇಲ್ಲ. ನಾನು ಇದು ನಿಮ್ಮ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಮ್ಮ ತಾಲೂಕಿನಲ್ಲಿ ಇಷ್ಟು ಜನ ಇದ್ದಾರೆ, ಸುಮಾರು 2000 ಜನ ಸ್ವಇಚ್ಛೆಯಿಂದ ಅವ್ರು ಬರ್ತಾ ಇದ್ದಾರೆ. ಅವ್ರಿಗೆ ಆ ಥರ ಇರುವಾಗ ಒಂದು ಊರಲ್ಲಿ ಹಿಂದಿನ ಕಾಲದಲ್ಲಿ ಭಜನೆ ಮನೆಗಳಿದ್ವು. ಬೆಳಗ್ಗೆಯಿಂದ ಸಂಜೆವ್ರು ಕೆಲಸ ಮಾಡಿಕೊಂಡು ಹಳ್ಳಿ ಹಳ್ಳಿಗೂ ಭಜನೆ ಮನೆ ಇತ್ತು. ಭಜನೆ ಮಾಡಿ ಒಳ್ಳೆ ವಿಚಾರ ಸದ್ವಿಚಾರಗಳು ಮಾತಾಡಿಕೊಂಡು ಸತ್ಸಂಗ ಮಾಡ್ಕೊಂಡು ಹೋಗೋರು. ಆವಾಗ ಎಷ್ಟು ವಾತಾವರಣ ಚೆನ್ನಾಗಿತ್ತು. ನಾವೆಲ್ಲ ನಶಿಸಿ ಹೋಗ್ಬಿಟ್ಟಿದೆ ನಮ್ದು. ಈಗ ನಾವು ಹುಡುಕ್ಬೇಕಾಗಿದೆ ಭಕ್ತಿ ಅನ್ನೋದನ್ನು ಎಲ್ಲಿದೆ ಅಂತ. ಆ ಥರ ಆಗ್ಬಿಟ್ಟಿದೆ ಕಾಲ. ಇದನ್ನು ಏನಾರು ಮಾಡಿ ಸರ್ಕಾರ ಗಮನಕ್ಕೆ ತಗೊಳ್ಳಿ, ಇದನ್ನು ಯೋಚನೆ ಮಾಡಿ, ಸಪ್ಪ ಸರಿನಾ ಅಂತ ನಾವು ಮಾಡ್ತಾರೆ ಸರಿನಾ ತಪ್ಪ ಯೋಚನೆ ಮಾಡಿ. ನಾವು ಹೋಗ್ತಾ ಇದ್ರೆ ಒಂದು ಊರಲ್ಲಿ ಒಂದು ಭಜನೆ ಮಾಡ್ತಾರೆ, ಊರು ಪರಿವರ್ತನೆ ಆಗ್ತದೆ. ಕೆಟ್ಟ ಯೋಚನೆ ಬರಲ್ಲ, ಸಾಯಂಕಾಲ ಎಲ್ಲ ಹೋಗ್ಬೇಕಂತ ಅನ್ಸಲ್ಲ, ಕೆಟ್ಟ ತಿನ್ಬೇಕು ಅನ್ಸಲ್ಲ, ಕೆಟ್ಟದ್ದು ಮಾತಾಡ್ಬೇಕು ಅನ್ಸಲ್ಲ. ಈ ಭಜನೆ ಅಷ್ಟು ಶಕ್ತಿ ಇದೆ. ಅದಕ್ಕೆ ಈ ನಿಟ್ಟಿನಲ್ಲಿ ಎಲ್ಲ ಕಲಾವಿದರು, ಕಲಾಭಿಮಾನಿಗಳು, ಕಲಾಗುರುಗಳು, ಕೋಲಾಟ ಗುರುಗಳು, ಭಜನೆ ಗುರುಗಳು, ಒಳ್ಳೆ ಗಾಯಕರು, ಹಾಡುಗಾರರು, ಆಮೇಲೆ ಏನು ವಾದಕರು, ಸಂಗೀತ ವಾದಕರು ಅವರೆಲ್ಲ ಬರ್ತಾ ಇದ್ದಾರೆ. ಇನ್ನೂ ನಿಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ಎಲ್ಲ ರಾಜ್ಯ ರಾಜ್ಯಕ್ಕೂ ಇದು ಪ್ರಸರಿಸಲಿ, ಎಲ್ಲ ಕಲಾವಿದರು ಬರಲಿ. ಚನ್ನಪಟ್ಟಣದಿಂದ ಬರ್ತಾರೆ, ದೊಡ್ಡ ತಿರುಪತಿಯಿಂದ ಬರ್ತಾರೆ, ಚೆನ್ನೈಯಿಂದ ಬರ್ತಾರೆ, ಅವರೇ ಸ್ವಇಚ್ಛೆಯಿಂದ. ತಿರುಪತಿಯಿಂದ 2 ಟೀಮ್ ಬರ್ತಾರೆ, ಭರತನಾಟ್ಯ ತಂಡ. ಚನ್ನಪಟ್ಟಣದಿಂದ ಒಂದು ಭರತನಾಟ್ಯ ತಂಡ ಬರ್ತದೆ, ಅವರೇ ನೋಂದಾಯಿಸ್ಕೊಂಡಿದ್ದಾರೆ. ಈ ಮೂಲಕ ನಿಮ್ಮ ಮಾಧ್ಯಮದ ಮುಖಾಂತರ ಇದೆಲ್ಲ ಪಸರಿಸಲಿ, ಎಲ್ಲರಿಗೂ ಭಕ್ತಿ ಮಾರ್ಗ ಸಿಗಲಿ, ಎಲ್ಲರೂ ಆರೋಗ್ಯ ಆನಂದವಾಗಿರಲಿ, ಖುಷಿ ಖುಷಿಯಾಗಿ ಜೀವನ ಮಾಡೋಂತಾಗಲಿ, ಈ ಭಕ್ತಿಯಿಂದ ಭಗವಂತನ ಸಾಕ್ಷಾತ್ಕಾರ ಆಗಲಿ ಅಂತ ಹೇಳ್ತಾ ಎಲ್ಲರೂ ಭಾಗವಹಿಸಿ, ನೀವು ಬಂದು ಇದರ ಸದುಪಯೋಗ ಪಡಿಸಿ ಎಲ್ರಿಗೂ ಮುಟ್ಟೋಂಗೆ ಮಾಡಲಿ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟ ಎಲ್ಲ ಗುರುಗಳಿಗೂ ವಂದಿಸ್ತಾ ವಂದನೆಗಳು. ಜೈ ಗುರು.
ಓಂ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯನೆ ಶ್ರೀಮತ್ ವೆಂಕಟನಾಥಾಯ ಶ್ರೀನಿವಾಸಾಯ ನಮಃ. ಶುಭೋದಯ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೆ ಮಕರ ಸಂಕ್ರಾಂತಿಯ ಹೃತ್ಪೂರ್ವಕ ಶುಭಾಶಯಗಳು. ಆತ್ಮೀಯ ಭಕ್ತ ಮಹಾಶಯರೇ, ಅನ್ನಮಾಚಾರ್ಯ ಪೀಠಾಧ್ಯಕ್ಷರಾದಂಥ ವಿಜಯಶಂಕರ್ ಸ್ವಾಮೀಜಿಯವರ ಸಂಕಲ್ಪದ ಮೇರೆಗೆ ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ ಮತ್ತು ವಿಶ್ವಶಾಂತಿ ಯೋಗ ಮಂದಿರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ 23/1/2025 ಗುರುವಾರ KMS ಕಲ್ಯಾಣ ಮಂಟಪದ ಆವರಣದಲ್ಲಿ ವಿಶೇಷವಾದಂಥ ಭಕ್ತಿ ಕಲಾ ಸಮ್ಮೇಳನವನ್ನು ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ಯಾಮ್ ಗುರೂಜಿಯವರ ನೇತೃತ್ವದಲ್ಲಿ ಮತ್ತು SSYನ ಪ್ರಾಚಾರ್ಯರಾದಂಥ ಶಿವಶಂಕರ್ ರೆಡ್ಡಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂಥ ಆದೂರ್ ಪ್ರಕಾಶ್ರವರ ಸಹಕಾರದೊಂದಿಗೆ ಮತ್ತು ಎಲ್ಲ ವಿವಿಧ ಏನು ಜಾನಪದ, ನೃತ್ಯ, ಕೋಲಾಟ, ಕಲಾವಿದ ಗುರುಗಳ ಒಂದು ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲ ಏನು ಉತ್ತಮ ಉತ್ತಮವಾದಂಥ ಕಲಾವಿದರು ತಮ್ಮ ಕಲಾ ಪ್ರದರ್ಶನವನ್ನು ನೀಡೋದಕ್ಕೆ ರಾಜ್ಯ ಬೇರೆ ಬೇರೆ ರಾಜ್ಯದ ಒಂದು ಕಲಾವಿದರು ಆಗಮಿಸುವ ನಿರೀಕ್ಷೆ ಇದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲ ಕಲಾಭಿಮಾನಿಗಳು ಸ್ವಇಚ್ಛೆನಿಂದ ತಾವು ಪಾಲ್ಗೊಳ್ಳೋದಲ್ದಿರ ಎಲ್ಲ ಇಚ್ಛಾಶಕ್ತಿ ಇರುವಂಥ ಕಲಾಭಿಮಾನಿ ಬಂಧುಗಳನ್ನ ಈ ಕಾರ್ಯಕ್ರಮಕ್ಕೆ ಒಗ್ಗೂಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ಕಂಕಣಬದ್ಧರಾಗಿ ನಿಲ್ಲಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಪರಮಪೂಜ್ಯರಾದಂಥ ಭಾಗವೋತ್ತಮರಾದಂಥ ಏನು ಅನ್ನಮಾಚಾರ್ಯರ ಒಂದು ದಿವ್ಯ ಜನ್ಮ ದಿನೋತ್ಸವದ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಆ ಪರಮ ದಯಾಮಯನಾದಂಥ ಶ್ರೀಮನ್ ನಾರಾಯಣನ ಒಂದು ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ತಾ ಎಲ್ಲ ಸಹೃದಯ ಬಂಧುಗಳು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಆಸ್ವಾದಿಸಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸುತ್ತಿದ್ದೇವೆ.
ಮತ್ತೆ ರಾಜ್ಯದಲ್ಲಿ ಮುಂಚೂಣಿಗೆ ಬರತಕ್ಕಂಥ ಎಲ್ಲ ಲಕ್ಷಣಗಳು ಗೋಚರಿಸ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಶ್ಯಾಮ್ ಗುರೂಜಿರವರು, ಶಿವಶಂಕರ ರೆಡ್ಡಿ ಗುರೂಜಿರವರು, ರಾಮಣ್ಣ ಗುರೂಜಿರವರು, ನಮ್ಮ ವೆಂಕಟಸ್ವಾಮಿ ರೆಡ್ಡಿರವರು ಇದರ ಒಂದು ನೇತೃತ್ವವನ್ನು ವಹಿಸಿ ಎಲ್ಲರನ್ನ ಭಕ್ತಿಯ ಒಂದು ಕಡಲಲ್ಲಿ ಅಥವಾ ಧ್ಯಾನದ ಒಂದು ಮಾರ್ಗದಲ್ಲಿ ಈ ಒಂದು ತಾಲೂಕನ್ನು ತಗೊಂಡು ಹೋಗ್ಬೇಕಾಗ್ತದೆ. ಇವತ್ತು ಜಗತ್ತಿನಲ್ಲಿ ಏನೇ ಇದ್ರೂ ಕೂಡ ನಮ್ಮ ಕೊರತೆ ಅನಿಸ್ತಕ್ಕಂಥದ್ದು ಪ್ರೀತಿ, ಸಮಾಧಾನ, ಕರುಣೆ, ಮಮತೆ, ವಾತ್ಸಲ್ಯಗಳು. ಇವೇನೇ ಮನುಷ್ಯನಿಂದ ಕಣ್ಮರೆ ಆಗ್ಬಿಟ್ರೆ ನಮ್ಮಲ್ಲಿ ಏನಿದ್ರೂ ಪ್ರಯೋಜನ ಇಲ್ಲ. ಇವತ್ತು ಈ ಸೃಷ್ಟಿಕರ್ತ ನಮಗೆ ಅದ್ಭುತವಾಗಿರ್ತಕ್ಕಂಥ ದೇಹವನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ, ನಮಗೆ ಜೀವನ ಕೊಟ್ಟಿರ್ತಕ್ಕ ಸಂದರ್ಭದಲ್ಲಿ ಮೈಕಲ್ ಜಮೈಕಾ ಅಂತಕ್ಕಂಥ ಒಬ್ಬ ವ್ಯಕ್ತಿ ಇಡೀ ವಿಶ್ವದಲ್ಲಿ ಫಾಸ್ಟೆಸ್ಟ್ ಏನು ಡ್ರೈವರ್ ಅವನಿಗೊಂದ್ಸರಿ ಆಕ್ಸಿಡೆಂಟ್ ಆಗ್ಬಿಡ್ತದೆ. ಆಕ್ಸಿಡೆಂಟ್ ಆಗ್ಬಿಟ್ಟಾಗ ಅವನನ್ನು ಎತ್ಕೊಂಡು ಹಾಸ್ಪಿಟ್ಲಿಗೆ ಹಾಕ್ತಾರೆ. ಅವನಿಗೆ ಈ ಭುಜದ ಎಲ್ಲ ನರಗಳು ಕಟ್ಟಾಗ್ಬಿಟ್ಟಿರ್ತವೆ. ಅದನ್ನ ಜೋಡಿಸೋದಕ್ಕೆ ಒಂದಲ್ಲ, ಎರಡಲ್ಲ, ಮೂರಲ್ಲ, 109 ಕೋಟಿಗಳು ಖರ್ಚಾಗ್ತದೆ. ಈ ಭುಜದ ನರಗಳು ಜಾಯಿಂಟ್ ಮಾಡೋದಕ್ಕೆ 109 ಕೋಟಿ ಖರ್ಚಾಗ್ತದೆ ಈ ಭುಜದ ನರಗಳನ್ನು ಜೋಡಿಸೋದಕ್ಕೆ. ಕೇವಲ ಭುಜದ ನರಗಳನ್ನು ಜೋಡಿಸೋದಕ್ಕೆ 109 ಕೋಟಿಗಳಂತಂದರೆ ಈ ದೇಹದ ರಚನೆ, ಈ ಕಣ್ಣಿನ ಬೆಲೆ ಎಷ್ಟು, ಕೈಯಿನ ಬೆಲೆ ಎಷ್ಟು, ಹಾರ್ಟ್ನ ಬೆಲೆ ಎಷ್ಟು, ನಮ್ಮ ಕಾಲಿನ ಬೆಲೆ ಎಷ್ಟು. ಅದಕ್ಕೆ ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ನಮ್ಮ ಈ ದೇಹವನ್ನು ಅಥವಾ ಜೀವನ ಎಲ್ಲರೂ ಕೂಡ ಗೌರವಿಸುವಂಥ ನಿಟ್ಟಿನಲ್ಲಿ ನಾವು ಮುಂದೆ ಸಾಗಬೇಕಂತಂದರೆ ಅದು ಭಕ್ತಿ ಮಾರ್ಗವಾಗಬೇಕು, ಧ್ಯಾನ ಮಾರ್ಗವಾಗಬೇಕು. ಆ ಧ್ಯಾನ ಮಾರ್ಗವನ್ನು ನಾವೆಲ್ಲರೂ ಕೂಡ ಅಳವಡಿಸ್ಕೋಬೇಕಂತಂದರೆ ಇಂಥ ಒಂದು ಭಕ್ತಿ ಕಲಾ ಸಮ್ಮೇಳನದಲ್ಲಿ ನಾವು ಭಾಗವಹಿಸಬೇಕು. ಗುರುಗಳ ಸಾನ್ನಿಧ್ಯವನ್ನು ನಾವು ಪಡ್ಕೋಬೇಕಾಗ್ತದೆ. ಇವತ್ತ ಗುರುವಿನ ಗುಲಾಮನಾಗುವವರೆಗೂ ದೊರೆಯದಣ್ಣ ಮುಕ್ತಿ ಅಂತಿದೆಯಲ್ಲ, ಅದನ್ನು ಬೇರೆ ತಪ್ಪಾಗಿ ಅರ್ಥೈಸ್ಕೋಬಾರ್ದು. ಅದನ್ನು ಗುರುವಿನ ಕರುಣೆಯನ್ನು ಎಲ್ಲಿ ಯಾವ ವ್ಯಕ್ತಿ ಪಡ್ಕೊಳ್ತಾನೆ ಅವನಿಗೆ ಮುಕ್ತಿ ಸಿಗ್ತದೆ ಅಂತಕ್ಕಂಥದ್ದನ್ನು ಈ ಒಂದು ವಾಕ್ಯದ ನಾವೆಲ್ಲರೂ ಕೂಡ ನೋಡ್ಕೋಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇದೀಗ ತಾನೇ ನಮ್ಮ ಮಂಜುಳಮ್ಮ ಗುರುಜಿರವರು ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿದ್ದಾರೆ. ಕಡೆಯದಾಗಿ ಅವರು ಮಾತಾಡಿ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸೋಣ. ಧನ್ಯವಾದಗಳು.
ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ನಮ್ಮ ಶ್ಯಾಮ್ಜಿಯವರು ಮುಂದೆ ನಿಂತ್ಕೊಂಡು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ತಾಲೂಕಲ್ಲಿ ಎಲ್ಲರೂ ಅಂತಲೇ ಅವ್ರು ಹೇಳ್ತಾರೆ. ತಾಲೂಕು ಮತ್ತು ಬೇರೆ ತಮಿಳ್ನಾಡು ಮತ್ತು ಕರ್ನಾಟಕ, ಆಂಧ್ರ ಎಲ್ಲನೂ ಸೇರ್ತಾ ಇದ್ದಾರೆ ಅಂತ ಹೇಳಿದರು ಬೆಳಗ್ಗೆ ನನಗೆ.
ರಾಜ್ಯ.
ಯಾಕೆಂದರೆ ಅಷ್ಟೊಂದು ಸವಿಸ್ತಾರವಾಗಿ ಇದ್ರ ಬಗ್ಗೆ ತಿಳ್ಕೊಂಡಿಲ್ಲ ನಾನು, ಯಾಕೆ ನಾನೆಲ್ಲ ಔಟ್ ಆಫ್ ಸ್ಟೇಷನಲ್ಲಿದ್ದೆ. ಈ ಪ್ರೋಗ್ರಾಮು ತುಂಬ ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿಬಿಟ್ಟು ನಮ್ಮೆಲ್ಲರೂ ಹಾರೈಕೆ. ಯಾಕೆಂದರೆ ಅವ್ರು ಹೇಳಿದಾಗೆ ಗುರುವಿನ ಗುಲಾಮನಾಗುವ ತನಕ ಅಂತ ಅವ್ರು ಹೇಳಿದ್ರು. ಅದು ತುಂಬ ತುಂಬಾ ಪ್ರಾಮುಖ್ಯತೆ. ಯಾಕೆಂದರೆ ಗುರುವಿಗೆ ಎಲ್ಲ ದೇವರುಗಳು ಬೇಕಾದರೆ ಇದು ನಮಗೆ ನಾವೇನಾದರೂ ಮಾಡಿದ್ರೆ ಅಥವಾ ತಪಸ್ಸು ಮಾಡಿದ್ರೆ ನಮಗೇನಾದರೂ ಶಕ್ತಿ ಕೊಡ್ತಾರೆ, ಅಥವಾ ಅವ್ರು ಹೇಳ್ದ ನಾವೇನು ಕೇಳ್ಕೊಳ್ತೀವೋ ಅದು ವರಗಳು ಕೊಡ್ಬೋದು. ಆದರೆ ಗುರುವಿನ ಅನುಗ್ರಹ ಇದ್ದರೆ ಮಾತ್ರ ಅವೆಲ್ಲನೂ ಸಾಧ್ಯ ಅಂತ, ಏಕಾಏಕಿ ಅವೆಲ್ಲ ಸಾಧ್ಯ ಆಗಲ್ಲ ಅಂತ. ಅದಕ್ಕೆ ನಮ್ಮ ತಾಲೂಕಲ್ಲಿ ನಾವು ತುಂಬ ಚೆನ್ನಾಗಿ ಯಶಸ್ವಿಯಾಗಿ ಯಶಸ್ವಿ ಅಂದರೆ ಋಷಿ ಪ್ರಭಾಕರ್ ಅವರ ಪ್ರೋಗ್ರಾಮ್ಸ್ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದೂ ಅಷ್ಟೇ ತುಂಬ ಚೆನ್ನಾಗಿ ನಡೀಲಿ. ಮತ್ತು ತಿರುಪತಿನಲ್ಲಿ ಅವರು ಹೇಳಿದಾಗೆ ಅಲ್ಲಿ ಅನ್ನಮಯ ಪ್ರೋಗ್ರಾಮು ಅದ್ಭುತವಾಗಿ ನಡಿಬೇಕು. ಆ ಕೀರ್ತನೆಗಳಿಗೆ ಒಂದು ಭಕ್ತಿ ಮಾರ್ಗನ ತಗೊಂಡೋಗಿ ಅಲ್ಲಿ ನಮ್ಮ ವೈಕುಂಠ ಅಂತಲೇ ಹೇಳ್ತೀವಿ ತಿರುಪತಿನ, ಅಲ್ಲಿ ಈ ಪ್ರೋಗ್ರಾಮ್ ನಡ್ಸ್ಕೊಂಡು ಹೋಗೋದಕ್ಕೆ ಸಹಾಯ ಆಗೋ ಹಾಗೆ ಇದನ್ನು ನಡೆಸ್ತಾ ಇದ್ದೀವಿ ಅಂತ ಹೇಳಿದ್ರು. ಅದಕ್ಕೆ ಅಲ್ಲಿ ಚೆನ್ನಾಗಿ ಆಗಲಿ ಅಂತಲೇ ಹಾರೈಕೆ.
ಇಲ್ಲಿ ತುಂಬ ಚೆನ್ನಾಗಿ 23ನೇ ತಾರೀಕು ನಾವು ಈ ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಎಲ್ಲರೂ ಭಾಗವಹಿಸಿದ್ರೆ ತುಂಬ ಅದ್ಭುತವಾಗಿರುತ್ತೆ. ಮತ್ತು ನಾವೇನು ಅಂದ್ಕೊಂಡಿದ್ದೀವೋ ಅದು ಎಲ್ಲರಿಗೂ ಸೇರಿರೋದು, ಅದು ವೈಯಕ್ತಿಕ ಅಂತ ಅಭಿಪ್ರಾಯ ಏನಲ್ಲ, ಅದು ವ್ಯಕ್ತಿಗೆ ಸಂಬಂಧಪಟ್ಟಿರೋದು ಅಲ್ಲ, ಅದು ಎಲ್ಲ ಪ್ರಪಂಚಕ್ಕೆಲ್ಲ ಅನುಕೂಲ ಆಗಲಿ ಅನ್ನೋ ಭಾವನೆಯಿಂದಲೇ ಅದು ಮಾಡ್ತಾ ಇರೋದು. ಅದಕ್ಕೆ ಎಲ್ಲರೂ ಅದಕ್ಕೆ ಕೈ ಜೋಡಿಸಿ ಆ ಪ್ರೋಗ್ರಾಮ್ ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತ ಎಲ್ಲರಲ್ಲೂ ವಿನಂತಿ.